Ranju Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿದುಕೊಳ್ಳೋಣ. 49 ಅಕ್ಷರಗಳು, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹ್ರಸ್ವಸ್ವರಗಳು 6: ಆ, ಇ, ಉ, ಋ, ಎ, ಓ. ಒಂದು ಮಾತ್ರ ಕಾಲ. ದೀರ್ಘಸ್ವರ 7: ಆ, ಇ, ಉ, ಎ, I, O, ಔ. 2 ಮಾತ್ರಾ ಕಾಲ. ಪ್ಲುತಸ್ವರ 3 ಮಾತ್ರಾ ಕಾಲ. ವ್ಯಂಜನಗಳು 34: ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ 25. ಕಾಕಾರದಿಂದ ಮಾಕಾರದವರೆಗೆ. ಕ, ಖ, ಗ, ಘ, ಞ, ಚ, ಛ, ಜ, ಜ, ಞ, ಠ, ಠ, ಡ, ಢ, ನ, ಥ, ಥ, the, ಧ, ನ, ಫ, ಫ, ಬ, ಭ, ಮ. ಇವು ವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನ ಯಾಕಾರದಿಂದ ಳಾಕಾರದವರೆಗೆ. ಯ, ರ, ಳ, ವ, ಶೆ, ಸ, ಶ, ಹ, ಳ. ಇವು ಅವರ್ಗೀಯ ವ್ಯಂಜನಗಳು. ಯೋಗವಾಹಗಳು 2: ಅನುಸ್ವರ, ವಿಸರ್ಗ. ಅನುಸ್ವರ 1, ವಿಸರ್ಗ 1. ವರ್ಗೀಯ ವ್ಯಂಜನದಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ 10 ಅಕ್ಷರಗಳು: ಕ, ಗ, ಚ, ಜ, ಟ, ಢ, ಥ, the, ಪ, ಬ. ಮಹಾಪ್ರಾಣ 10 ಅಕ್ಷರಗಳು: ಖ, ಘ, ಛ, ಜ, ಠ, ಢ, ಥ, ಥ, ಪ, ಬ. ಇವು ಮಹಾಪ್ರಾಣ. ಅನುನಾಸಿಕ 5 ಅಕ್ಷರಗಳು: ಞ, ನ, ನ, ಣ, ಮ. ಇವು ಕನ್ನಡ ವರ್ಣಮಾಲೆಯ ಅಕ್ಷರಗಳು. ಧನ್ಯವಾದಗಳು.